ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಮಾತೆ ಮರಿಯಮ್ಮನವರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮಿಖೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ದೇವದೂತರೇ, ನಮಗಾಗಿ ಪ್ರಾರ್ಥಿಸಿರಿ. ಪಿತಾಮಹ ಪ್ರವಾದಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ರಕ್ತಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಪ್ರೇಷಿತರೇ ಹಾಗೂ ಶುಭ ಸಂದೇಶಕಾರರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಧರ್ಮ ಪಂಡಿತರೇ ಹಾಗೂ ಧರ್ಮಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸನ್ಯಾಸಿ ಹಾಗೂ ತಪಸ್ವಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಪರಿಶುದ್ಧಾತ್ಮರೇ, ಹೇಗೆ ಪ್ರಾರ್ಥಿಸಬೇಕು, ಯಾವ ವಿಷಯಕ್ಕಾಗಿ ಪ್ರಾರ್ಥಿಸಬೇಕು, ಯಾವ ಕಾರ್ಯಕ್ಕಾಗಿ ನಾವು ಪ್ರಾರ್ಥಿಸಬೇಕು ಎಂಬುದನ್ನು ನಮಗೆ ತಿಳಿಸಿಕೊಡಿ ಸ್ವಾಮಿ. ನಮಗೆ ಸಹಾಯ ಮಾಡಿರಿ. ನೀವೇ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಮುನ್ನಡೆಸಿರಿ, ನಮ್ಮನ್ನು ಮುನ್ನಡೆಸಿರಿ. ಅಪ್ಪ ತಂದೆಯೇ, ಈ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಮ್ಮನ್ನು ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ಇಲ್ಲಿಯವರೆಗೆ ನನ್ನ ಜೀವನದಲ್ಲಿ ನೀವು ಮಾಡಿದ ಎಲ್ಲ ಎಲ್ಲ ಪ್ರತಿಯೊಂದು ಕಾರ್ಯಗಳಿಗಾಗಿ ಸ್ತೋತ್ರ. ಅಪ್ಪ, ನೀವು ನೀಡಿದ ಆಹಾರಕ್ಕಾಗಿ ಸ್ತೋತ್ರ, ಕುಡಿಯಲು ಕೊಟ್ಟಂಥ ನೀರಿಗಾಗಿ ಸ್ತೋತ್ರ, ಉಸಿರಾಡಲು ಕೊಟ್ಟಂಥ ಗಾಳಿಗಾಗಿ ಸ್ತೋತ್ರ. ಅಪ್ಪ, ನೀವು ನನ್ನ ಜೀವನದಲ್ಲಿ ಮಾಡಿದ ಪ್ರತಿಯೊಂದು ಅದ್ಭುತ ಕಾರ್ಯಗಳಿಗಾಗಿ ಸ್ತೋತ್ರ. ನನ್ನ ಎಲ್ಲ ಬಲಹೀನತೆಗಳಲ್ಲಿ ಶಕ್ತಿಯಾಗಿ ಇದ್ದದಕ್ಕಾಗಿ ಸ್ತೋತ್ರ. ಸೈತಾನ ನನ್ನ ಮೇಲೆ ಹೋರಾಟ ಮಾಡುವಾಗ, ಸೈತಾನನು ನನ್ನನ್ನು ಕಬಳಿಸಲು ಪ್ರಯತ್ನಿಸುವಾಗ ಎಲ್ಲ ಸಮಯದಲ್ಲೂ ನೀವು ನನ್ನನ್ನು ಕಾದು ಮುನ್ನಡೆಸಿದ್ದೀರಿ, ರಕ್ಷಿಸಿದ್ದೀರಿ. ಅದಕ್ಕಾಗಿ ಸ್ತೋತ್ರ. ಸೈತಾನನ ಪ್ರತಿಯೊಂದು ಹೋರಾಟಗಳಲ್ಲೂ ನನಗೆ ಜಯವನ್ನು ತಂದುಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಯೇಸುವೇ, ನೀ ಇಲ್ಲಿಯವರೆಗೆ ನನ್ನ ಜೀವನದಲ್ಲಿ ಮಾಡಿದ ಪ್ರತಿಯೊಂದು ಅದ್ಭುತ ಕಾರ್ಯಗಳಿಗಾಗಿ ಸ್ತೋತ್ರ ಸ್ವಾಮಿ. ಅಪ್ಪ ತಂದೆಯೇ, ಈ ದಿನದಲ್ಲಿ ನನ್ನನ್ನು ನಿಮ್ಮ ದೈವ ಇಚ್ಛೆಗೆ ಸಮರ್ಪಿಸುತ್ತಿದ್ದೇನೆ. ನಿಮ್ಮ ಚಿತ್ತದಂತೆ ನನ್ನನ್ನು ಮುನ್ನಡೆಸಿರಿ, ನನ್ನನ್ನು ಮುನ್ನಡೆಸಿರಿ ಸ್ವಾಮಿ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಕರ್ತರಾದ ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರರಾದ ದೇವರೇ, ನಿಮಗೆ ಸ್ತೋತ್ರ. ಪರಲೋಕದ ರಾಜರೇ, ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರೇ, ನಿಮಗೆ ಸ್ತೋತ್ರ. ಭೂಮಂಡಲಗಳ ಒಡೆಯರೇ, ನಿಮಗೆ ಸ್ತೋತ್ರ. ಮಹೋನ್ನತರಾದ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ದೇವರೇ, ನಿಮಗೆ ಸ್ತೋತ್ರ. ಅರಸುಗಳ ಒಡೆಯರಾದ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಯೀರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮಾ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಯೇಸು ಎಂಬ ನಾಮಕ್ಕೆ ಸ್ತೋತ್ರ. ಇಮ್ಯಾನ್ಯುಯಲ್ ಎಂಬ ನಾಮಕ್ಕೆ ಸ್ತೋತ್ರ. ದೇವರ ವಾಕ್ಯವಾದವರೇ, ನಿಮಗೆ ಸ್ತೋತ್ರ. ಉನ್ನತರಾದವರೇ, ನಿಮಗೆ ಸ್ತೋತ್ರ. ಮನೋಹರಕರವಾದವರೇ, ನಿಮಗೆ ಸ್ತೋತ್ರ. ಮಹೋನ್ನತವಾದ ನಿಮ್ಮ ನಾಮಕ್ಕೆ ಸ್ತೋತ್ರ. ಎಲ್ಲ ನಾಮಕ್ಕೂ ಮೇಲಾದ ನಾಮ, ಶ್ರೇಷ್ಠವಾದ ನಾಮಕ್ಕೆ ಸ್ತೋತ್ರ.
ಯೇಸುವೇ, ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಬಿಡುಗಡೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ರಕ್ಷಣೆ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸಮಾಧಾನ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಸೌಖ್ಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಕೋಟೆಗಳನ್ನು ನಾಶಪಡಿಸುವ ನಿಮ್ಮ ಅತಿ ಉನ್ನತವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಶತ್ರುವಿನ ಸಕಲ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಜಯ ನೀಡುವ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೇಸುವೆ, ಕೀರ್ತನೆಗಳ ಗ್ರಂಥ 75ನೇ ಅಧ್ಯಾಯ ವಾಕ್ಯ 7 ನುಡಿಯುವಂತೆ, ಕೀರ್ತನೆಗಳ ಗ್ರಂಥ 75ನೇ ಅಧ್ಯಾಯ ವಾಕ್ಯ 7 ನುಡಿಯುವಂತೆ, ನ್ಯಾಯ ತೀರ್ಪು ಬರುವುದು ನಿಮ್ಮಿಂದಲೇ. ನ್ಯಾಯ ತೀರ್ಪು ಬರುವುದು ನಿಮ್ಮಿಂದಲೇ ಸ್ವಾಮಿ. ಅಪ್ಪ, ಇಲ್ಲಿಯವರೆಗೆ ನನ್ನ ಜೀವನದಲ್ಲಿ ಮಾಡಿದ ಎಲ್ಲ ಪ್ರತಿಯೊಂದು ಪಾಪ ಕಾರ್ಯಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ ಸ್ವಾಮಿ. ನಾನು ಮಾಡಿದ ಪ್ರತಿಯೊಂದು ಪಾಪಗಳ ಮೇಲೆ ನಿಮಗೆ ಅಧಿಕಾರವಿದೆ ಯೇಸುವೇ. ನಾನು ಮಾಡಿದ ಪ್ರತಿಯೊಂದು ಪಾಪ ಕಾರ್ಯಗಳ ಮೇಲೆ ನಿಮಗೆ ಅಧಿಕಾರವಿದೆ ಸ್ವಾಮಿ. ಇಲ್ಲಿಯವರೆಗೆ ನಾನು ಮಾಡಿದ ಪ್ರತಿಯೊಂದು ಪಾಪ ಕಾರ್ಯಗಳನ್ನು, ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇನೆ. ಯೇಸುವೇ, ನ್ಯಾಯ ತೀರ್ಪು ಬರುವುದು ನಿಮ್ಮಿಂದಲೇ ಅಪ್ಪ. ಅಪ್ಪ, ನಾನು ಮಾಡಿರುವ ಪ್ರತಿಯೊಂದು ಪಾಪಗಳಿಗೆ ಕ್ಷಮೆಯನ್ನು ನೀಡುವ ಅಧಿಕಾರವನ್ನು ನೀವು ಹೊಂದಿದ್ದೀರಿ ಸ್ವಾಮಿ. ಪಾಪ ಕ್ಷಮೆಯನ್ನು ನೀಡುವಂತಹ ಅಧಿಕಾರವನ್ನು ನೀವು ಹೊಂದಿದ್ದೀರಿ ಯೇಸುವೇ. ನಿಮಗೆ ಅಧಿಕಾರವಿದೆ ಅಪ್ಪ. ನ್ಯಾಯ ತೀರ್ಪನ್ನು ಗೆಲ್ಲುವುದಕ್ಕಾಗಿ ನನಗೆ ಸಹಾಯ ಮಾಡಿರಿ, ನನ್ನನ್ನು ಬಲಪಡಿಸಿರಿ ಸ್ವಾಮಿ. ನ್ಯಾಯ ತೀರ್ಪಿಗೆ ಅಡ್ಡಿಯಾಗಿರುವಂಥ ನನ್ನ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇನೆ. ನ್ಯಾಯ ತೀರ್ಪಿಗೆ ಅಡ್ಡಿಪಡಿಸುವಂಥ ಪ್ರತಿಯೊಂದು ಪಾಪಗಳ ಮೇಲೆ ನಿಮಗೆ ಅಧಿಕಾರವಿದೆ. ಆ ಎಲ್ಲ ಪಾಪಗಳಿಂದ ನನಗೆ ಕ್ಷಮೆ ನೀಡಿರಿ ಯೇಸುವೆ.
ನೀವು ಕ್ಷಮೆ ನೀಡುವುದಕ್ಕಾಗಿ ಸ್ತೋತ್ರ. ನೀವು ಕ್ಷಮೆ ನೀಡುವುದಕ್ಕಾಗಿ ಸ್ತೋತ್ರ ಅಪ್ಪ. ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸಲು ನನ್ನ ಆತ್ಮವನ್ನು ಅಡ್ಡಿಪಡಿಸುವಂತಹ ನನ್ನ ಪಾಪಗಳು, ಹೇಡಿತನ, ಅವಿಶ್ವಾಸ, ಅಸತ್ಯ, ಕಾಮುಕತನ, ಕೊಲೆ, ಹೇಯ ಕೃತ್ಯಗಳು, ವಿಗ್ರಹಾರಾಧನೆ, ಮಾಟಮಂತ್ರ, ಈ ಎಲ್ಲ ಪಾಪಗಳಿಂದ, ಪ್ರತಿಯೊಂದು ಪಾಪಗಳಿಂದ ಯೇಸುವೇ ಬಿಡುಗಡೆಯನ್ನು ನೀಡಿರಿ ಸ್ವಾಮಿ. ಈ ರೀತಿಯ ಪಾಪದ ಸ್ವಭಾವಗಳು ನನ್ನಲ್ಲಿದ್ದಾಗ, ಈ ಪಾಪಗಳನ್ನು ನಾನು ಮಾಡಿದ್ದಾಗ, ಈ ಪಾಪಗಳನ್ನು ಮಾಡಿ ನಿಮಗೆ ವಿರುದ್ಧವಾಗಿ, ಪರಿಶುದ್ಧಾತ್ಮರಿಗೆ ವಿರುದ್ಧವಾಗಿ, ತಂದೆಯ ಯೋಜನೆಗೆ, ತಂದೆಯ ದೈವೇಚ್ಛೆಗೆ ವಿರುದ್ಧವಾಗಿ ನಾನು ಜೀವಿಸಿದ ಎಲ್ಲ ಸಮಯಕ್ಕಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ ದೇವ. ನನ್ನ ಆತ್ಮ ನ್ಯಾಯ ತೀರ್ಪನ್ನು ಗೆಲ್ಲಬೇಕು. ನ್ಯಾಯ ತೀರ್ಪನ್ನು ನಾನು ಗೆಲ್ಲಬೇಕು ದೇವ. ಮೊದಲನೇ ಮರಣವಾದ ಶರೀರ, ಎರಡನೇ ಮರಣವಾದ ಆತ್ಮವನ್ನ, ಮೊದಲನೇ ಮರಣವನ್ನು ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ದೇವ. ಶರೀರದ ಮರಣದಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಎರಡನೇ ಮರಣವಾದ ಆತ್ಮ, ಎರಡನೇ ಮರಣವನ್ನು ನಾನು ಹೊಂದದ ಹಾಗೆ ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತೆ ಆಶೀರ್ವದಿಸಿರಿ, ಬಲಪಡಿಸಿರಿ ಸ್ವಾಮಿ. ಅಪ್ಪ, ನಾನು ನನ್ನ ಆತ್ಮವನ್ನು ರಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ಪ್ರಾರ್ಥಿಸುವಂತೆ ಈ ಲೋಕದಲ್ಲಿರುವ ಪ್ರತಿಯೊಂದು ಆತ್ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ದೇವ. ಶರೀರದ ಮರಣ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಎರಡನೇ ಮರಣ ಆತ್ಮ, ಆ ಎರಡನೇ ಮರಣವನ್ನು ಯಾರೂ ಹೊಂದಿಕೊಳ್ಳದೆ ಎಲ್ಲರೂ ಆತ್ಮವನ್ನು ರಕ್ಷಿಸಿಕೊಂಡು, ಎಲ್ಲರೂ ಆತ್ಮವನ್ನು ರಕ್ಷಿಸಿಕೊಂಡು ಯೇಸುವೇ, ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದಕ್ಕಾಗಿ ಎಲ್ಲರಿಗೂ ಬಲವನ್ನು ನೀಡಿರಿ, ಜ್ಞಾನವನ್ನು ನೀಡಿರಿ, ವಿವೇಕವನ್ನು ನೀಡಿರಿ ಸ್ವಾಮಿ. ಏಕೆಂದರೆ ಕೀರ್ತನೆ ಗ್ರಂಥ 75ನೇ ಅಧ್ಯಾಯ 7ನೇ ವಾಕ್ಯ ನುಡಿಯುವ ಹಾಗೆ, ಅಪ್ಪ, ನ್ಯಾಯ ತೀರ್ಪು ಬರುವುದು ನಿಮ್ಮಿಂದಲೇ ದೇವ. ನಿಮ್ಮನ್ನು ಬಿಟ್ಟರೆ ನ್ಯಾಯ ತೀರ್ಪು ನಮಗೆ ನೀಡಲು ಯಾರಿಂದಲೂ ಸಾಧ್ಯವಿಲ್ಲ. 2 ಕೊರಿಂಥಿ ಸಂತ ಪೌಲರು ಬರೆದಿರುವ ಕೊರಿಂಥರಿಗೆ ಬರೆದಿರುವಂತಹ ಪತ್ರ 2 ಕೊರಿಂಥಿ 5ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ, ನಾವೆಲ್ಲರೂ ನ್ಯಾಯ ವಿಚಾರಣೆಗಾಗಿ ಕ್ರಿಸ್ತ ಯೇಸುವಿನ ಮುಂದೆ ನಿಲ್ಲಲೇಬೇಕು. ಪ್ರತಿಯೊಬ್ಬನು ತನ್ನ ದೈಹಿಕ ಜೀವನದಲ್ಲಿ ಮಾಡಿದ ಪಾಪ ಪುಣ್ಯ ಕಾರ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಪಡೆಯಲೇಬೇಕು ಎಂಬುದಾಗಿ ನಾವು ಓದಿದ್ದೇವೆ ಸ್ವಾಮಿ. ಹೌದು ಯೇಸುವೆ, ನಾವೆಲ್ಲರೂ ಎರಡನೆಯ ಮರಣಕ್ಕಾಗಿ, ನಮ್ಮ ಆತ್ಮದ ರಕ್ಷಣೆಗಾಗಿ ಪಡೆದುಕೊಳ್ಳುವುದಕ್ಕಾಗಿ ನಿಮ್ಮ ಮುಂದೆ ನಾವು ನಿಲ್ಲಲೇಬೇಕು. ನಮ್ಮ ದೈಹಿಕ ಜೀವನದಲ್ಲಿ ನಾವು ಮಾಡಿದ ಪ್ರತಿಯೊಂದು ಪಾಪಗಳಿಗೆ, ಹೇಡಿತನದ ಪಾಪ, ಹೇಯ ಕೃತ್ಯಗಳ ಪಾಪ, ಅಲ್ಪ ವಿಶ್ವಾಸದ ಪಾಪ, ಅಸತ್ಯದ ಪಾಪ, ಕಾಮುಕತನದ ಪಾಪ, ಕೊಲೆಯ ಪಾಪ, ವಿಗ್ರಹಾರಾಧನೆಯ ಪಾಪ, ಮಾಟ ಮಂತ್ರದ ಪಾಪ, ಈ ಎಲ್ಲ ಪಾಪಗಳನ್ನು ಮಾಡಿ ನಿಮ್ಮ ಮುಂದೆ ನಾವು ಎಲ್ಲ ಪಾಪಗಳನ್ನು ಮಾಡಿದಾಗ ನಾವು ನಿಮಗೆ ನ್ಯಾಯ ತೀರ್ಪನ್ನು ಕೊಡಲೇಬೇಕು ಸ್ವಾಮಿ. ಅಪ್ಪ, ನಾವು ಜೀವಂತವಾಗಿರುವಾಗಲೇ ಆ ಎಲ್ಲ ಪಾಪಗಳಿಗೆ ನಾವು ಕ್ಷಮೆಯನ್ನು ಯಾಚಿಸುತ್ತೇವೆ ಸ್ವಾಮಿ. ನಮ್ಮ ಬಲಹೀನತೆಯಿಂದ ಅಪ್ಪ, ನಮ್ಮ ಅವಿವೇಕತನದಿಂದ ಅಪ್ಪ, ನಮ್ಮ ದುರಾಸೆಯಿಂದ ನಾವು ಮಾಡಿರುವಂಥ ಪಾಪಗಳು, ಆ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸಿರಿ ಸ್ವಾಮಿ. ಅಪ್ಪ, ನಾವು ಜೀವಂತವಾಗಿರುವಾಗಲೇ ನಾವು ಪ್ರಾರ್ಥಿಸುತ್ತಿದ್ದೇವೆ, ನಾವು ಮೊರೆ ಇಡುವಾಗಲೇ ನಾವು ಮೊರೆ ಇಡುತ್ತಿದ್ದೇವೆ ಸ್ವಾಮಿ. ಏಕೆಂದರೆ ನಾವು ಮರಣ ಹೊಂದಿದ ಮೇಲೆ ನಾವು ಮಾಡಿದ ಪಾಪಗಳನ್ನು ಅರಿಕೆ ಮಾಡಲು ಸಾಧ್ಯವಿಲ್ಲ ದೇವ. ನಮ್ಮ ಪಾಪಗಳ ಮೇಲೆ ದಯೆ ತೋರಿರಿ ಯೇಸುವೇ. ನಾವು ಮಾಡಿರುವ ಒಂದೊಂದು ಪಾಪಗಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ನಾವು ಮಾಡಿದ ಪಾಪಗಳನ್ನು ಕ್ಷಮಿಸುವ ಅಧಿಕಾರವನ್ನು ಹೊಂದಿದವರೇ, ನಿಮಗೆ ಸ್ತೋತ್ರ. ನಮ್ಮ ಮೇಲೆ ದಯೆ ತೋರುವುದಕ್ಕಾಗಿ ಸ್ತೋತ್ರ ಯೇಸುವೇ. ನಮ್ಮ ಮೇಲೆ ದಯೆ ತೋರು ಸ್ವಾಮಿ. ಯೇಸುವೇ, ನಮ್ಮ ಮೇಲೆ ದಯೆ ತೋರಿರಿ. ನಾವು ಮಾಡಿದ ಪಾಪಗಳಿಂದ ನಮ್ಮ ಆತ್ಮವನ್ನು ನರಕಕ್ಕೆ ದಬ್ಬಬೇಡಿ ಸ್ವಾಮಿ. ಪರಿಶುದ್ಧಾತ್ಮರಿಂದ ನಮ್ಮನ್ನು ತೆಗೆಯಬೇಡಿ, ಪರಿಶುದ್ಧಾತ್ಮರಿಂದ ನಮ್ಮನ್ನು ತೆಗೆಯಬೇಡಿ. ಪರಿಶುದ್ಧಾತ್ಮರೇ, ನಮಗೆ ಸಹಾಯ ಮಾಡಿರಿ. ಇನ್ನೂ ಹೆಚ್ಚು ಬಲ ನೀಡಿರಿ, ಇನ್ನೂ ಹೆಚ್ಚು ಜ್ಞಾನ ನೀಡಿರಿ. ನಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳಲು, ನಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳಲು ಅಪ್ಪ, ನ್ಯಾಯ ತೀರ್ಪು ಗಂಧಕದಿಂದ ಉರಿಯುವ ಅಗ್ನಿಯಿಂದ, ಆರದ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಅಪ್ಪ, ಆರದ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ನಮಗೆ ನೆರವಾಗಿರಿ, ನೆರವಾಗಿರಿ ಸ್ವಾಮಿ. ಅಪ್ಪ, ನಾವು ಮಾಡಿರೋ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇವೆ. ಯೇಸುವೇ, ನಾವು ಮಾಡಿದ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇವೆ. ಯೋಹಾನನ ಬರೆದ ಶುಭ ಸಂದೇಶ 8ನೇ ಅಧ್ಯಾಯ 1ನೇ ವಾಕ್ಯದಿಂದ ಓದುವಾಗ, ವ್ಯಭಿಚಾರಿ ಹೆಣ್ಣು ಮಗಳಿಗೆ ನೀವು ಅಪ್ಪ ಕ್ಷಮೆಯನ್ನು ನೀಡಿದಿರಿ ಸ್ವಾಮಿ. ನೀವು ಆಕೆ ಹೇಳಿದಿರಿ, ನಾನು ನಿನ್ನನ್ನು ದಂಡಿಸುವುದಿಲ್ಲ, ಹೋಗು, ಪಾಪ ಮಾಡಬೇಡ ಎಂದು ನುಡಿದಿದ್ದೀರಿ. ಹೌದು ಸ್ವಾಮಿ, ಈ ಮುಂದಿನ ದಿನಗಳು ನಮಗೆ ಉಚಿತವಾಗಿ ನೀವು ನೀಡುವಂತಹ, ನಮಗೆ ನೀಡಿರುವಂಥ, ನಾವು ಜೀವಿಸಲು ನೀವು ಕೊಟ್ಟಿರುವಂಥ ಸಮಯದಲ್ಲಿ ನಾವು ಪರಿಶುದ್ಧವಾಗಿ ಜೀವಿಸಲು, ಅಪ್ಪ ಪ್ರಾಮಾಣಿಕವಾಗಿ ಜೀವಿಸಲು, ನಿಮ್ಮನ್ನು ಅರಿತು ನಿಮ್ಮ ಪ್ರೀತಿಯನ್ನು ಸವಿದು ಜೀವಿಸಲು ನಮಗೆ ಬಲ ನೀಡಿರಿ, ಶಕ್ತಿ ನೀಡಿರಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ ಸ್ತೋತ್ರ, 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 ಸ್ತೋತ್ರ. ಯೇಸುವೆ, ಕಳ್ಳ ಬೋಧಕರಿಂದ, ಕಪಟ ಬೋಧಕರಿಂದ, ಸುಳ್ಳು ಬೋಧಕರಿಂದ, ಸುಳ್ಳು ಸಂದೇಶವನ್ನು ಬಿತ್ತುತ್ತಿರುವಂಥ ಬೋಧಕರಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ದೇವ ಯೇಸುವೆ. ಅಪ್ಪ, ಸ್ವರ್ಗ ಸಾಮ್ರಾಜ್ಯದಿಂದ ನಮ್ಮನ್ನು ಬೇರ್ಪಡಿಸುವಂತಹ, ಎಲ್ಲ ಅಂಧಕಾರದಿಂದ ತುಂಬಿರುವಂತಹ, ಅವಿವೇಕತನದಿಂದ ತುಂಬಿರುವಂತಹ, ಅಲ್ಪ ವಿಶ್ವಾಸದಿಂದ ತುಂಬಿರುವಂತಹ, ಸ್ವಾರ್ಥದಿಂದ ತುಂಬಿರುವಂತಹ ಎಲ್ಲ ಕಪಟ ಬೋಧಕರಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ನಮ್ಮ ಆತ್ಮವನ್ನು ರಕ್ಷಿಸಿಕೊಳ್ಳಲು ನಮಗೆ ಜ್ಞಾನವನ್ನು, ವಿವೇಕವನ್ನು ದಯಪಾಲಿಸಿರಿ. ನಿಮ್ಮ ವಾಕ್ಯಕ್ಕೆ ವಿರುದ್ಧವಾಗಿ ನಾವು ಜೀವಿಸದ ಹಾಗೆ, ನಿಮ್ಮ ಮಾತನ್ನು ನಾವು ಮೀರದ ಹಾಗೆ, ನಿಮ್ಮ ಮಾತಿಗೆ ವಿರುದ್ಧವಾಗಿ ಜೀವಿಸದಂತೆ, ನಮಗೆ ಇಷ್ಟ ಬಂದ ಹಾಗೆ ಜೀವಿಸಿ, ನಮಗೆ ಇಷ್ಟ ಬಂದ ಹಾಗೆ ಆ ವಾಕ್ಯಗಳನ್ನು ತಿರುಚಿಕೊಂಡು ಜೀವಿಸದ ಹಾಗೆ ಅಪ್ಪ ನಮ್ಮನ್ನು ಬಲಪಡಿಸಿರಿ ಸ್ವಾಮಿ. ನಿಮ್ಮ ಒಂದು ಮಾತನ್ನು ಕೂಡ ನಾವು ಮೀರಬಾರದು, ನಿಮ್ಮ ಒಂದು ಮಾತನ್ನು ಕೂಡ ನಾವು ತಿರುಚಬಾರದು. ಏಕೆ ಅಂತ ಹೇಳಿದ್ರೆ, ಪ್ರಕಟಣೆ ಪುಸ್ತಕ 22ನೇ ಅಧ್ಯಾಯ ವಾಕ್ಯ 18-19ರಲ್ಲಿ ನೀವು ನುಡಿದಿದ್ದೀರಿ. ಪ್ರಕಟಣೆ ಪುಸ್ತಕ 22ನೇ ಅಧ್ಯಾಯ 18-19ರಲ್ಲಿ ಕೊನೆಯದಾಗಿ ನೀವು ತಿಳಿಸಿದ್ದೀರಿ, ಯಾರು ಈ ವಾಕ್ಯಗಳಲ್ಲಿ, ಈ ಪ್ರವಾದನ ಸಂದೇಶದಲ್ಲಿರುವಂತಹ ವಾಕ್ಯಗಳನ್ನು ತೆಗೆಯಬಾರದು, ಯಾರನ್ನು ಯಾವುದನ್ನು ಸೇರಿಸಬಾರದು, ಯಾವುದನ್ನು ಸೇರಿಸಿದರು, ಯಾವುದನ್ನು ತಿರುಚಿದರು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗುವುದಿಲ್ಲ ಎಂಬುದಾಗಿ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಹೌದು ಸ್ವಾಮಿ, ಈ ಬೈಬಲಲ್ಲಿರುವಂತಹ ನಿಮ್ಮ ಧರ್ಮಶಾಸ್ತ್ರವನ್ನು ನಾವು ತಿರುಚದ ಹಾಗೆ, ಧರ್ಮಶಾಸ್ತ್ರವನ್ನು ಮೀರದ ಹಾಗೆ, ಧರ್ಮಶಾಸ್ತ್ರಕ್ಕೆ ಯಾವುದನ್ನು ಸೇರಿಸಿಕೊಳ್ಳದ ಹಾಗೆ, ಅಪ್ಪ ನೀವು ಹೇಗೆ ನುಡಿದರೋ ಹಾಗೆಯೇ ನಾವು ಜೀವಿಸಲು ನಮಗೆ ಬಲವನ್ನು ನೀಡಿರಿ ಸ್ವಾಮಿ, ಶಕ್ತಿಯನ್ನು ನೀಡಿರಿ ಸ್ವಾಮಿ. ಅನೇಕ ದುರ್ಬೋಧಕರು ತಿರುಚಿ ತಿರುಚಿ ಬೋಧಿಸುವಂತಹ ಆ ಎಲ್ಲ ಬೋಧನೆಗಳನ್ನು ನಾವು ಆಲಿಸಿ, ಧ್ಯಾನಿಸಿ, ಪರಿಶೋಧಿಸಿ ಅದನ್ನು ಅಂಗೀಕಾರ ಮಾಡಿಕೊಳ್ಳುವಂಥ ಜ್ಞಾನವನ್ನು, ತಾಳ್ಮೆಯನ್ನು, ಸಹನೆಯನ್ನು ನಮಗೆ ಕರುಣಿಸಿರಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ನಾವು ಮಾಡಿದ ಪ್ರತಿಯೊಂದು ಪಾಪಗಳ ಮೇಲೆ, ಪಾಪ ಬಂಧನಗಳ ಮೇಲೆ, ಹೌದು ಸ್ವಾಮಿ, ಪಾಪಕ್ಕೆ ನಾವು ಗುಲಾಮರಾಗಿದ್ದೇವೆ. ಅದೇ ಪಾಪಕ್ಕೆ ನಾವು ಗುಲಾಮರಾಗಿದ್ದೇವೆ. ನಾವು ಮಾಡುತ್ತಿರುವ ಒಂದೊಂದು ಪಾಪಗಳನ್ನು ಪ್ರತಿದಿನ ನಾವು ಮಾಡುತ್ತಿದ್ದೇವೆ. ಅವಿಶ್ವಾಸ, ಕಾಮುಕತನ, ಹೇಯ ಕೃತ್ಯಗಳು, ಕೊಲೆ, ಇನ್ನೂ ಅನೇಕ ಪಾಪಗಳನ್ನು ನಿಮಗೆ ವಿರುದ್ಧವಾಗಿ ನಡೆದುಕೊಳ್ಳುವುದು, ಬಲಿಪೂಜೆಯನ್ನು ತಿರಸ್ಕಾರ ಮಾಡುವುದು, ಬಲಿಪೂಜೆಯನ್ನು ಅವಮಾನಿಸುವುದು, ಬಲಿಪೂಜೆಯಲ್ಲಿ ಪರರಿಗೆ ಪಾಪ ಮಾಡುವಂತಹ, ಪಾಪ ಪ್ರಚೋದಿಸುವಂಥ ಬಟ್ಟೆಗಳನ್ನು ಧರಿಸುವುದು, ಬಲಿಪೂಜೆಯಲ್ಲಿ ದೇವಾಲಯದಲ್ಲಿ ಅಹಂಕಾರ ತೋರಿಸುವುದು, ದೇವಾಲಯದಲ್ಲಿ ನಮ್ಮ ಸ್ವಾರ್ಥ ಯೋಜನೆಗಳು ನೆರವೇರುವಂತೆ ನಡೆದುಕೊಳ್ಳುವುದು, ದೇವಾಲಯಕ್ಕೆ ವಿರುದ್ಧವಾಗಿ ಜೀವಿಸುವುದು, ದೇವಾಲಯದಲ್ಲಿ ಕಂಡಂತಹ ಮೋಸದ ಕಾರ್ಯಗಳನ್ನು ತಿಳಿಸದೇ ಇರೋದು, ದೇವಾಲಯದಲ್ಲಿ ನಡೆಯುವಂಥ ಮೋಸದ ಕಾರ್ಯಗಳಿಗೆ ಸಹಾಯ ಮಾಡುವುದು, ದೇವಾಲಯದಲ್ಲಿ ನಡೆಯುವಂತಹ ಮೋಸದ ವ್ಯಕ್ತಿಗಳಿಗೆ ಜೊತೆ ಸೇರೋದು, ಮೋಸದ ವ್ಯಕ್ತಿಗಳೊಂದಿಗೆ ದೇವಾಲಯವನ್ನು ನಾಶಪಡಿಸಲು ಪ್ರಯತ್ನಿಸುವಂಥ ವ್ಯಕ್ತಿಗಳಿಗೆ ಸಹಾಯ ಮಾಡೋದು, ಬಲಿಪೂಜೆಗೆ ಪ್ರಾರ್ಥನೆಗಳಿಗೆ ಅಡ್ಡಿಪಡಿಸುವುದು, ಸ್ತುತಿ ಆರಾಧನೆಗೆ ಅಡ್ಡಿಪಡಿಸುವುದು, ಈ ಎಲ್ಲ ಕಾರ್ಯಗಳಿಂದ ಅಪ್ಪ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ಎಲ್ಲ ಕಾರ್ಯಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ. ಈ ಎಲ್ಲ ಕಾರ್ಯಗಳು ಮಾಡುವುದು ಸೈತಾನನ ಸಂತತಿಯವರೆಂಬುದಾಗಿ ನಾವು ಓದಿದ್ದೇವೆ ಸ್ವಾಮಿ. ಯೋಹಾನನ ಬರೆದ ಶುಭ ಸಂದೇಶ 8ನೇ ಅಧ್ಯಾಯ 44ನೇ ವಾಕ್ಯದಲ್ಲಿ ಸೈತಾನ ನಮ್ಮ ತಂದೆಯಾಗಿ ಅಪ್ಪ ನಾವು ಆಲಯಕ್ಕೆ ವಿರುದ್ಧವಾಗಿ, ಬಲಿಪೂಜೆಗೆ ವಿರುದ್ಧವಾಗಿ, ಸ್ತುತಿ ಆರಾಧನೆಗೆ ವಿರುದ್ಧವಾಗಿ, ಅಪ್ಪ ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಕಾರ್ಯಗಳಿಗೆ ವಿರುದ್ಧವಾಗಿ, ಶುಭ ಸಂದೇಶವನ್ನು ಬೋಧಿಸುವ ಕಾರ್ಯಗಳಿಗೆ ವಿರುದ್ಧವಾಗಿ, ಹೌದು ಸ್ವಾಮಿ, ನಾವು ಜೀವಿಸಿದ್ದೇ ಆದರೆ ಯೇಸುವೇ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹೌದು ದೇವ, ಆ ರೀತಿ ಪಾಪ ಕಾರ್ಯಗಳನ್ನು ನಾವು ಮಾಡಿದ್ದೇ ಆದರೆ ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ, ಎಲ್ಲ ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇವೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ಲೋಕದಲ್ಲಿರೋ ಪ್ರತಿಯೊಬ್ಬ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇನೆ. ಎಲ್ಲರೂ ಸತ್ಯವನ್ನು ಅರಿತುಕೊಳ್ಳಬೇಕು, ಎಲ್ಲರೂ ಸತ್ಯದ ಜೀವನ ಜೀವಿಸಬೇಕು, ಪಾಪದ ಕಾರ್ಯಗಳನ್ನು ಬಿಟ್ಟು ಬಿಡಬೇಕು, ಕೊಲೆ ಮಾಡುವಂತಹ ನೀಚ ಕಾರ್ಯಗಳಿಗೆ ಹೋಗಬಾರದು, ಸೈತಾನನಿಗೆ ಗುಲಾಮರಾಗಬಾರದು. ಯೇಸುವೇ, ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯದಲ್ಲಿ 7ನೇ ವಾಕ್ಯದಲ್ಲಿ ನುಡಿದಿರುವ ಹಾಗೆ ಜಾತಿ, ಭಾಷೆ, ಕುಲ, ಗೋತ್ರಗಳ ವಿರುದ್ಧ ನಾವು ಹೋಗಬಾರದು. ಸೈತಾನನಿಗೆ ಕೊಟ್ಟಂಥ ಅಧಿಕಾರ, ಸೈತಾನನು ಬಳಸಿಕೊಳ್ಳುವಂಥ ಅಧಿಕಾರ, ಜಾತಿ, ಭಾಷೆ, ಕುಲ, ಗೋತ್ರಗಳಿಂದ ನಾವು ಬೇರ್ಪಟ್ಟು ಜೀವಿಸಬೇಕೆಂಬುದಾಗಿ ನಮಗೆ ಈ ಲೋಕದಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಅರಿವನ್ನು ಮೂಡಿಸಿರಿ ಸ್ವಾಮಿ, ಅರಿವನ್ನು ಮೂಡಿಸಿರಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಎಲ್ಲರೂ ಆತ್ಮಗಳನ್ನು, ತಮ್ಮ ತಮ್ಮ ಆತ್ಮಗಳನ್ನು ರಕ್ಷಿಸಿಕೊಳ್ಳಲು ಜ್ಞಾನವನ್ನು, ವಿವೇಕವನ್ನು, ಬಲವನ್ನು ನೀಡಿರಿ ಸ್ವಾಮಿ. ಪ್ರತಿಯೊಂದು ಪಾಪದ ಕಾರ್ಯಗಳಿಂದ ಅವರನ್ನು ಬೇರ್ಪಡಿಸಿರಿ, ಪ್ರತಿಯೊಂದು ಪಾಪದ ಕಾರ್ಯಗಳಿಂದ ಅವರನ್ನು ಬೇರ್ಪಡಿಸಿರಿ. ಬೇರ್ಪಡಿಸುವುದಕ್ಕಾಗಿ ಸ್ತೋತ್ರ.
ಬೇರ್ಪಡಿಸುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಎಲ್ಲರೊಂದಿಗೆ ಮಾತನಾಡು ದೇವ, ಎಲ್ಲರೊಂದಿಗೆ ಮಾತನಾಡಿರಿ ಅಪ್ಪ. ನೀವು ಒಮ್ಮೆ ಮಾತನಾಡಿದರೆ ಸಾಕು ಸ್ವಾಮಿ. ಅಪ್ಪ, ನೀವು ಒಮ್ಮೆ ಮಾತನಾಡಿದರೆ ಸಾಕು ದೇವ. ನೀವು ಮಾತನಾಡಿದರೆ ಪರಿಶುದ್ಧಾತ್ಮರೇ, ನೀವು ಅವರನ್ನು ಆವರಿಸಿಕೊಂಡು ಅವರೊಡನೆ ಮಾತನಾಡಿದರೆ ಅವರು ಖಂಡಿತವಾಗಿ ಬದಲಾಗ್ತಾರೆ ಅಪ್ಪ. ಈ ಲೋಕದಲ್ಲಿರುವ ಯಾವ ಆತ್ಮಗಳು ನಾಶವಾಗಿ ಹೋಗದಾಗೆ ಎಲ್ಲ ಆತ್ಮಗಳಿಗಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ನರಕ ಸ್ವರ್ಗ ಸಾಮ್ರಾಜ್ಯ ಅಡ್ಡಿಪಡಿಸುವಂತಹ ಎಲ್ಲ ಪಾಪದ ಕಾರ್ಯಗಳಿಂದ ಅವರನ್ನು ರಕ್ಷಿಸಿರಿ, ಅವರನ್ನು ಕ್ಷಮಿಸಿರಿ ಸ್ವಾಮಿ. ಅವರು ಮಾಡಿದ ಎಲ್ಲ ಪಾಪಗಳನ್ನು ಕ್ಷಮಿಸಿರಿ. ಕ್ಷಮಿಸುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಪಾಪದ ಕಾರ್ಯಗಳನ್ನು ಮಾಡಲು ಪ್ರಚೋದಿಸುವಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ಪ್ರತಿಯೊಬ್ಬ ವ್ಯಕ್ತಿಗಳನ್ನು, ಅವರ ಯೋಜನೆಗಳನ್ನು, ಅವರ ಆಲೋಚನೆಗಳನ್ನು ನಾನು ಬಂಧಿಸುತ್ತಿದ್ದೇನೆ. ಮತ್ತಾಯನು ಬರೆದ ಶುಭ ಸಂದೇಶ 18ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ ಸ್ವಾಮಿ, ಇಹಲೋಕದಲ್ಲಿ ನೀವೇನನ್ನು ಬಂಧಿಸುತ್ತೀರೋ ಅದು ಪರಲೋಕದಲ್ಲಿಯೂ ಬಂಧಿಸಲಾಗುವುದು, ಇಹದಲ್ಲಿ ನೀವೇನನ್ನು ಬಿಚ್ಚುತ್ತೀರೋ ಅದು ಪರದಲ್ಲಿ ಬಂಧಿಸಲಾಗುವುದು ಎಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಈ ಲೋಕದಲ್ಲಿರುವಂತಹ ಪ್ರತಿಯೊಬ್ಬೊಬ್ಬ ಪ್ರಚೋದನೆ ಪಡಿಸುವಂಥ, ಪಾಪಕ್ಕೆ ಪ್ರಚೋದನೆ ಪಡಿಸುವಂಥ, ಕೊಲೆ ಮಾಡಲು ಪ್ರಚೋದಿಸುವಂಥ, ಸುಳ್ಳು ಬೋಧನೆಗಳನ್ನು ಬೋಧಿಸಲು ಪ್ರಚೋದಿಸುವಂಥ ಪ್ರತಿಯೊಬ್ಬ ಸೈತಾನನ ಕಾರ್ಯಗಳನ್ನು ಮಾಡಲು ಪ್ರಚೋದಿಸುವಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಯೇಸುವೆ, ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮ ಯೇಸು ಎಂಬ ನಾಮದ ಮುಖಾಂತರ, ಕಲ್ವಾರಿ ಶಿಲುಬೆಯ ಶಕ್ತಿಯ ಮುಖಾಂತರ, ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯ ಮುಖಾಂತರ ನಾನು ಬಂಧಿಸುತ್ತಿದ್ದೇನೆ ಸ್ವಾಮಿ. ನಾ ಎಲ್ಲ ವ್ಯಕ್ತಿಗಳನ್ನು, ಅವರ ಯೋಜನೆಗಳನ್ನು, ಅವರ ಆಲೋಚನೆಗಳನ್ನು ನಾನು ಬಂಧಿಸುತ್ತಿದ್ದೇನೆ ದೇವ. ಅದೇ ರೀತಿ ಈ ಭುವಿಯಲ್ಲಿ ಶಾಂತಿ ಸಮಾಧಾನ ಉಂಟಾಗಲಿ, ನಿಮ್ಮ ರಾಜ್ಯ ಇಳಿದು ಬರಲಿ ಸ್ವಾಮಿ. ನಿಮ್ಮ ರಾಜ್ಯ ಇಳಿದು ಬರೋದಕ್ಕಾಗಿ ನಾನು ಅಪ್ಪ ಈ ಸಮಯದಲ್ಲಿ ಯೇಸುವೆ, ನಿಮ್ಮ ರಾಜ್ಯ ಈ ಧರೆಯಲ್ಲಿ ಇಳಿದು ಬರೋದಕ್ಕಾಗಿ ಸ್ತೋತ್ರ. ಇಳಿದು ಬರುವಂತೆ ನೀವು ಮಾಡೋದಕ್ಕಾಗಿ ಸ್ತೋತ್ರ. ನಿಮ್ಮ ರಾಜ್ಯ ಇಳಿದು ಬರಲಿ ಸ್ವಾಮಿ, ನಿಮ್ಮ ರಾಜ್ಯ ಇಳಿದು ಬರಲಿ, ಶಾಂತಿ ಸಮಾಧಾನ ಉಂಟಾಗಲಿ. ಈ ಭೂಮಿಯಲ್ಲಿ ಶಾಂತಿ ಸಮಾಧಾನ ಉಂಟಾಗಲಿ, ಎಲ್ಲರ ಜೀವಿತದಲ್ಲಿ ಶಾಂತಿ ಸಮಾಧಾನ ಉಂಟಾಗಲಿ, ಎಲ್ಲರೂ ಶಾಂತಿ ಸಮಾಧಾನದಿಂದ ಜೀವಿಸುವಂತಾಗಲಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ ಸ್ತೋತ್ರ, ಸ್ತೋತ್ರ. ನಿಮ್ಮ ರಾಜ್ಯ ಭೂಮಿಯಲ್ಲಿ ಇಳಿದು ಬರೋದಕ್ಕಾಗಿ ಸ್ತೋತ್ರ. ನಿಮ್ಮ ರಾಜ್ಯ ಈ ಭೂಮಿಯಲ್ಲಿ ಇಳಿದು ಬರೋದಕ್ಕಾಗಿ ಸ್ತೋತ್ರ. ಧರೆಯಲ್ಲಿ ಇಳಿದು ಬರೋದಕ್ಕಾಗಿ ಸ್ತೋತ್ರ. ಶಾಂತಿ ಸಮಾಧಾನ ಉಂಟು ಮಾಡೋದಕ್ಕಾಗಿ ಸ್ತೋತ್ರ. ಎಲ್ಲ ಅಂಧಕಾರ ಶಕ್ತಿಗಳನ್ನು, ಅಂಧಕಾರ ದುಷ್ಟ ಕ್ರಿಯೆಗಳನ್ನು ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಸುಟ್ಟು ನಾಶಪಡಿಸುವುದಕ್ಕಾಗಿ ಸ್ತೋತ್ರ. ಮಿಕೇಲ್ ದೇವದೂತರನ್ನು ಕಳಿಸಿಕೊಡುವುದಕ್ಕಾಗಿ ಸ್ತೋತ್ರ. ಮಿಕೇಲ್ ದೇವದೂತರ ಕೂಟವನ್ನು ಕಳಿಸಿಕೊಟ್ಟು ಈ ಭೂಮಿಯಲ್ಲಿ ನಡೆಯುವ ಒಂದೊಂದು ದುಷ್ಟ ಕ್ರಿಯೆಗಳನ್ನು, ದುಷ್ಟ ಆಲೋಚನೆಗಳನ್ನು, ದುಷ್ಟ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವುದಕ್ಕಾಗಿ ಸ್ತೋತ್ರ. ಜನರಿಗೆ ಮೂಡಿಸುತ್ತಿರುವಂಥ ಎಲ್ಲ ಅಂಧಕಾರ ಆಲೋಚನೆಗಳನ್ನು, ಅಂಧಕಾರ ಕ್ರಿಯೆಗಳಿಂದ ಎಲ್ಲರನ್ನ ರಕ್ಷಿಸಿ ಕಾಪಾಡುವುದಕ್ಕಾಗಿ ಸ್ತೋತ್ರ. ಜ್ಞಾನವನ್ನು, ವಿವೇಕವನ್ನು ನೀಡುವುದಕ್ಕಾಗಿ ಸ್ತೋತ್ರ. ನ್ಯಾಯ ತೀರ್ಪನ್ನು ಗೆಲ್ಲಲು ಎಲ್ಲರಿಗೂ ಜ್ಞಾನವನ್ನು ನೀಡುವುದಕ್ಕಾಗಿ ಸ್ತೋತ್ರ. ಮರಣ ಹೊಂದಿದ ಮೇಲೆ ಎಲ್ಲರಿಗೂ ನ್ಯಾಯ ತೀರ್ಪಿದೆ ಎಂಬ ಸತ್ಯವನ್ನು ನೀವು ಜನರಿಗೆ ತಿಳಿಯಪಡಿಸುವುದಕ್ಕಾಗಿ ಸ್ತೋತ್ರ.
ಯೇಸುವೆ, ನಿಮ್ಮ ನಾಮ ಬಿಟ್ಟರೆ ಇದರಲ್ಲಿ ಬೇರೆ ಯಾವ ನಾಮದ ಜೀವೋದ್ಧಾರ ಇಲ್ಲ ಎಂಬ ಸತ್ಯವನ್ನು ಎಲ್ಲರಿಗೂ ನೀವು ಮನವರಿಕೆ ಮಾಡಿಕೊಳ್ಳುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ ಯೇಸುವೆ, ಸ್ತೋತ್ರ ಯೇಸುವೆ, ವಂದನೆ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ ಅಪ್ಪ, ಸ್ತೋತ್ರ, ಸ್ತೋತ್ರ. ನಮ್ಮ ಪಾಪದ ಭಾರಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಪಾಪದ ಬಂಧನಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಪಾಪದ ಮಲಿನತೆಯನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಯೇಸುವೆ. ಆ ಪಾಪಗಳನ್ನು ಕ್ಷಮಿಸುವ ಅಧಿಕಾರವನ್ನು ನೀವು ಹೊಂದಿದ್ದೀರಿ ಸ್ವಾಮಿ. ಪಾಪವನ್ನು ಕ್ಷಮಿಸುವ ಅಧಿಕಾರವನ್ನು ನೀವು ಹೊಂದಿಕೊಂಡಿದ್ದೀರಿ ಅಪ್ಪ. ನಮ್ಮ ಪಾಪಗಳ ಮೇಲೆ ದಯೆ ತೋರಿರಿ, ನಿಮ್ಮ ಪಾಪಗಳ ಮೇಲೆ ಕರುಣೆ ತೋರಿರಿ ಯೇಸುವೆ, ಕರುಣೆ ತೋರಿರಿ ಸ್ವಾಮಿ. ಅಪ್ಪ, ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ಸ್ವರ್ಗ ಸಾಮ್ರಾಜ್ಯಕ್ಕೆ ಅಡ್ಡಿಯಾಗಿರುವಂತಹ, ನ್ಯಾಯ ತೀರ್ಪಿಗೆ ಅಡ್ಡಿಪಡಿಸುವಂತಹ ಎಲ್ಲ ಪಾಪಗಳ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಯೇಸುವೆ. ಅಪ್ಪ, ನಮ್ಮ ಪಾಪಗಳನ್ನು ಕ್ಷಮಿಸಿರಿ, ಕ್ಷಮಿಸಿರಿ. ಹಾಲೆಲುಯ್ಯ, ಹಾಲೆಲುಯ್ಯ, ಹಾಲೆಲುಯ್ಯ. ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ ಅಪ್ಪ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧಿಪಡಿಸಿರಿ, ನಮ್ಮನ್ನು ಬಲಪಡಿಸಿರಿ, ನಮಗೆ ಶಕ್ತಿ ನೀಡಿರಿ ಸ್ವಾಮಿ. ವಾಕ್ಯದ ಶಕ್ತಿಯಿಂದ, ಮತ್ತಾಯನ ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 8ನೇ ವಾಕ್ಯದ ಶಕ್ತಿಯಿಂದ ನಮ್ಮನ್ನು ತುಂಬಿಸಿರಿ. ಲೂಕನ ಬರೆದ ಶುಭ ಸಂದೇಶ 9ನೇ ಅಧ್ಯಾಯ 1ನೇ ವಾಕ್ಯ ಹಾಗೂ ಲೂಕನ ಬರೆದ ಶುಭ ಸಂದೇಶ 10ನೇ ಅಧ್ಯಾಯ 19ನೇ ವಾಕ್ಯದ ಆ ಬಲದಿಂದ ನಮ್ಮನ್ನು ತುಂಬಿಸಿರಿ ಸ್ವಾಮಿ. ತುಂಬಿಸುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ ಅಪ್ಪ. ಈ ಲೋಕದಲ್ಲಿರುವಂಥ ಎಲ್ಲ ದುರಾತ್ಮಗಳ ಶಕ್ತಿಗಳ ವಿರುದ್ಧ ನಾವು ಗೆಲ್ಲಲು ನಮಗೆ ಬೇಕಾದ ಬಲವನ್ನು, ಜ್ಞಾನವನ್ನು, ವಿವೇಕವನ್ನು ನಮಗೆ ಕರುಣಿಸಿರಿ. ರೋಗದ ಬಾಧೆಗಳಿಂದ ನಮ್ಮನ್ನು ರಕ್ಷಿಸಿರಿ. ಶಾಪದ ಬಂಧನಗಳಿಂದ ನಮ್ಮನ್ನು ರಕ್ಷಿಸಿರಿ. ಅಂಧಕಾರ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸಿರಿ ಯೇಸುವೆ. ಸ್ತೋತ್ರ ಯೇಸುವೆ, ವಂದನೆ ಯೇಸುವೆ, ಆರಾಧನೆ ಯೇಸುವೆ, ಮಹಿಮೆ. ಎರಡನೆಯ ಮರಣದಿಂದ ನಮ್ಮನ್ನು ರಕ್ಷಿಸಿರಿ ಸ್ವಾಮಿ. ಅಪ್ಪ, ನಾವು ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತೆ ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಬಲಪಡಿಸಿರಿ. ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿ ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ ಆಮೇನ್. ಸ್ತುತಿ ಘನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಆಮೇನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು, ನಿಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೇನ್.